ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಶುರುವಾಗಿ 90 ದಿನ ಕಳೆದೋಯ್ತು. ಆದರೆ ಈವರೆಗೂ ಫೈನಲ್ ಯಾವಾಗ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಈ ಬಾರಿ 100 ದಿನಕ್ಕೆ ಆಟ ಮುಗಿಯಲ್ಲ ಅನ್ನೋದು ಮಾತ್ರ ಕನ್ಫರ್ಮ್ ಆಗೋಯ್ತು. ಯಾಕಂದ್ರೆ ಹಾಗೆ 100 ದಿನಕ್ಕೆ ಆಟ ಮುಗಿಯುತ್ತೆ ಅನ್ನೋದೇ ಆಗಿದ್ರೆ ಇಷ್ಟೊತ್ತಿಗಾಗಲೇ ಫೈನಲ್ ದಿನಾಂಕವನ್ನ ಘೋಷಣೆ ಮಾಡಬೇಕಿತ್ತು. ಇನ್ನೆರಡು ವಾರ ಅಥವಾ ಇನ್ನು 3 ವಾರದಲ್ಲಿ ಫೈನಲ್ ನಡೆಯುತ್ತೆ ಅಂತ ಸ್ವತಃ ಸುದೀಪ್ ಅವರೇ ಅನೌನ್ಸ್ ಮಾಡಬೇಕಿತ್ತು. ಆದರೆ ಇವತ್ತಿನವರೆಗೂ ಸುದೀಪ್ ಬಾಯಲ್ಲಿ ಫೈನಲ್ ಬಗ್ಗೆ ಮಾತೇ ಬಂದಿಲ್ಲ. ಫೈನಲ್ ಯಾವಾಗ ಅನ್ನೋದನ್ನು ಹೇಳಿಲ್ಲ. ಹೀಗಾಗಿಯೇ ಈ ಬಾರಿಯ ಫೈನಲ್ ಬಗ್ಗೆ ಅನುಮಾನ ಶುರುವಾಗಿರೋದು. ಅದರಲ್ಲೂ Bigg boss ಮನೆಯಲ್ಲಿ ಇನ್ನೂ ಸ್ಪರ್ಧಿಗಳು ತುಂಬಿ ತುಳುಕ್ತಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಐಶ್ವರ್ಯ ಔಟ್ ಆದರೂ ಅವರು ಹೋದ ಮೇಲೆ Bigg boss ಮನೆಯ ಸಂಖ್ಯೆ 9ಕ್ಕೆ ಬಂದು ನಿಂತಿದೆ. 100 ದಿನ ಆಗ್ತಾ ಬಂದರೂ Bigg boss ಮನೆಯಲ್ಲಿ ಇನ್ನೂ 9 ಜನರಿರೋ ಕಾರಣಕ್ಕೆ ಈ ವಾರ ಮಹಾ ಹೈಡ್ರಾಮಾ ಒಂದು ನಡೆದು ಹೋಗಿದೆ. ಇಷ್ಟು ದಿನದಿಂದ ಬಹುತೇಕರು ಕಾಯ್ತಾ ಇದ್ದ ಮಿಡ್ ನೈಟ್ ಎಲಿಮಿನೇಷನ್ ಈ ವಾರ ನಡೆದು ಹೋಗಿದೆ. ಹಾಗಾದ್ರೆ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಹೊರ ಹೋಗಿದ್ಯಾರು? ಈ ವಾರ ರಾತ್ರೋರಾತ್ರಿ ಯಾರೆಲ್ಲ ಹೊರ ಹೋಗಿದ್ದಾರೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ದಿನಗಳು ಕಳೀತಾ ಇದ್ದಂತೆ Bigg boss ಸಿಕ್ಕಾಪಟ್ಟೆ ಟಫ್ ಆಗ್ತಾ ಇದೆ. ಜನ ಕಡಿಮೆ ಆಗ್ತಿದ್ದಾರೆ, ಆಟದ ರೂಲ್ಸ್ಗಳು ಟಫ್ ಆಗ್ತಾ ಇದೆ, ಅವರವರಲ್ಲೇ ಮನಸ್ತಾಪ ಜಾಸ್ತಿ ಆಗ್ತಾ ಇದೆ. ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಿಲ್ಲ. ಟ್ರೋಫಿ ಗೆಲ್ಲಬೇಕು ಅನ್ನೋ ಹಠಕ್ಕೆ ಬಿದ್ದವರು ಎಷ್ಟು ದಿನ ಖುಷಿ ಖುಷಿಯಾಗಿದ್ದವರ ಜೊತೆಗೆ ನವರಂಗಿ ಆಟ ಆಡ್ತಿದ್ದಾರೆ. ಅದರಲ್ಲೂ ಇನ್ನೊಬ್ಬರನ್ನ ತುಳಿದು ನಾನ್ ಮೇಲೆ ಹೋಗಬೇಕು ಅನ್ನೋದು ತುಂಬಾ ಜಾಸ್ತಿ ಆಗ್ತಾ ಇದೆ. ಐಶ್ವರ್ಯ ವಿಷಯದಲ್ಲಿ ಭವ್ಯ ಗೌಡ ಮಾಡಿದ್ದು ಇದೆ. ಭವ್ಯಾರನ್ನ ಐಶ್ವರ್ಯ ನಾಮಿನೇಟ್ ಮಾಡಿದ್ದು ಒಂದೆರಡು ಬಾರಿಯಲ್ಲ, ಬರೋಬ್ಬರಿ 3-4 ಬಾರಿ ನಾಮಿನೇಟ್ ಮಾಡಿದ್ದಾರೆ. ಈ ವಾರ ನೇರ ನಾಮಿನೇಷನ್ ಮಾಡಿ ಅವರನ್ನ ಮನೆಗೆ ಕಳಿಸ್ಕೊಟ್ರು. ಯಾರಾದರೂ ಸರಿ ಒಂದಲ್ಲ ಒಂದು ದಿನ ಹೋಗಲೇಬೇಕು. ಆದರೆ ಇನ್ನೊಬ್ಬರ ಕುತಂತ್ರಕ್ಕೆ ಬಲಿಯಾದರೆ ಅದಕ್ಕಿಂತ ನೋವಿನ ಸಂಗತಿ ಮತ್ತೊಂದಿಲ್ಲ. ಈಗ Bigg boss ಮನೆಯಲ್ಲಿರೋರಿಗೆ ಇದು ತುಂಬಾನೇ ಕಾಡ್ತಾ ಇದೆ. ಬೇಕು ಬೇಕಂತ ಟಾರ್ಗೆಟ್ ಶುರುವಾಗಿದೆ. ಗೆಲ್ಲಬೇಕು ಅನ್ನೋ ಕಾರಣಕ್ಕೆ ಕುತಂತ್ರದ ಆಟ ಆಡ್ತಿದ್ದಾರೆ. ಇಂಥ ಹೊತ್ತಲ್ಲೇ Bigg boss midnight nomination ಅನ್ನೋ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಆತ್ಮೀಯರೇ, Bigg boss ಮನೆಯಲ್ಲಿ 9 ಜನ ಸ್ಪರ್ಧಿಗಳಿರೋ ಕಾರಣ ಈ ವಾರ ಮಿಡ್ ನೈಟ್ ಎಲಿಮಿನೇಷನ್ ನಡಿಲೇಬೇಕಿತ್ತು. ಹೀಗಾಗಿಯೇ ಈಗ ಮಿಡ್ ನೈಟ್ ಎಲಿಮಿನೇಷನ್ ನಡೆದಿರೋದು. Bigg boss ಮನೆಯಲ್ಲಿರೋ 9 ಸ್ಪರ್ಧಿಗಳಲ್ಲಿ 5 ಮಂದಿ ಟಾಪ್ 5ಗೆ ಹೋಗೇ ಹೋಗ್ತಾರೆ. ಅದರಲ್ಲಿ ಮೊದಲನೆಯದ್ದು ರಜತ್, ಎರಡನೆಯದ್ದು ತ್ರಿವಿಕ್ರಮ್, ಮೂರನೆಯವರು ಹನುಮಂತ, ನಾಲ್ಕನೆಯವರು ಮಂಜು. ಇನ್ನು ಐದನೇ ಹೆಸರಲ್ಲಿ ತುಂಬಾ ಗೊಂದಲ ಇದೆ. ಉಳಿದಿರೋ 5 ಸ್ಪರ್ಧಿಗಳಲ್ಲಿ ಯಾರು ಬೇಕಾದರೂ ಹೋಗಬಹುದು. ಭವ್ಯಗೌಡ, ಗೌತಮಿ, ಮೋಕ್ಷಿತಾ, ಧನ್ರಾಜ್ ಹಾಗೂ ಚೈತ್ರ. ಈ ಐವರಲ್ಲಿ ಒಬ್ರು ಟಾಪ್ 5ಗೆ ಹೋಗ್ತಿದ್ದಂತೆ ಉಳಿದವರೆಲ್ಲ ಹೊರ ಹೋಗೋದೆ. ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇದ್ದಿದ್ರಿಂದ ಇಬ್ರು ಹೊರ ಹೋಗಲೇಬೇಕಿತ್ತು. ಹಾಗಾಗಿಯೇ ಮಧ್ಯರಾತ್ರಿ ಕಿಕ್ಔಟ್ ಪ್ರಕ್ರಿಯೆ ನಡೆದಿದ್ದು. ಸದ್ಯ Bigg boss ಮನೆಯಲ್ಲಿರೋ 9 ಸ್ಪರ್ಧಿಗಳಲ್ಲಿ ಗೌತಮಿ, ಮೋಕ್ಷಿತಾ, ಧನ್ರಾಜ್ ಮತ್ತು ಚೈತ್ರಾಗೆ ಅಷ್ಟೊಂದು ಹೋಪ್ ಇಲ್ಲ. ಭವ್ಯಗೌಡ ಹೋಗಬೇಕು ಅಂತ ಅದೆಷ್ಟೋ ಜನ ಕಾದ್ ಕೂತಿದ್ದಾರೆ.
ಅಂತಹದ್ರಲ್ಲಿ ಇತ್ತೀಚೆಗೆ ಭವ್ಯ ಗೌಡ ನಡೆದುಕೊಳ್ತಿರೋದು ತುಂಬಾ ಜನರಿಗೆ ಇಷ್ಟ ಆಗ್ತಿಲ್ಲ. ಅವರ ಆಟಿಟ್ಯೂಡ್, ಅವರಾಡೋ ರೀತಿ, ಇನ್ನೊಬ್ಬರ ವಿಷಯದಲ್ಲಿ ನಡೆದುಕೊಳ್ಳೋ ಸ್ವಭಾವ ಅದೆಷ್ಟೋ ಜನರಿಗೆ ಭವ್ಯ ಬಗ್ಗೆ ಇದ್ದ ಅಭಿಪ್ರಾಯವನ್ನೇ ಬದಲಿಸಿ ಬಿಡ್ತು. ಹಾಗಾಗಿ ಭವ್ಯ ಮೊದಲು ಹೊರ ಹೋಗ್ಲಿ ಅಂತ ಎಲ್ಲರೂ ಕಾಯ್ತಿದ್ದಾರೆ. ಈ ವಾರದ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲೇ ಹೋಗ್ಲಿ ಅಂತ ಅದೆಷ್ಟೋ ಜನ ಕಮೆಂಟ್ ಮಾಡ್ತಿದ್ದಾರೆ. ಆದ್ರೆ ಕ್ಯಾಪ್ಟನ್ ಆಗಿದ್ದ ಕಾರಣಕ್ಕೆ ಮತ್ತೊಂದು ವಾರ ಬಚಾವಾಗಿದ್ದಾರೆ. ಕ್ಯಾಪ್ಟನ್ಗಳನ್ನ ಎಲಿಮಿನೇಷನ್ ಮಾಡೋದಿಕ್ಕೆ ಆಗದ ಕಾರಣ ಭವ್ಯ ಈ ವಾರವೂ ಸೇವ್ ಆಗಿದ್ದಾರೆ. ಆತ್ಮೀಯರೇ, ಭವ್ಯ ಸೇವ್ ಆಗಿರೋ ಕಾರಣ ಮೂವರು ಹೆಸರುಗಳು ತುಂಬಾ ಹರಿದಾಡಿದ್ವು, ಗೌತಮಿ, ಮೋಕ್ಷಿ ಅಥವಾ ಚೈತ್ರ ಅಂತ. ಈ ಮೂವರಲ್ಲೇ ಇಬ್ರು ಮಿಡ್ ನೈಟ್ ಎಲಿಮಿನೇಷನ್ಗೆ ಬಲಿಯಾಗ್ತಾರೆ ಅಂತ. ಕೊನೆ ಕ್ಷಣದಲ್ಲಿ ಶಾಕ್ ಎದುರಾಗಿದ್ದು ಮಾತ್ರ ಮೋಕ್ಷಿ ಮತ್ತು ಗೌತಮಿಗೆ. ಗೌತಮಿ ಮತ್ತು ಮೋಕ್ಷಿತಾ ಈ ವಾರ ಮಿಡ್ ನೈಟ್ ಎಲಿಮಿನೇಷನ್ ಮೂಲಕ ಹೊರ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿಜ ಹೇಳಬೇಕು ಅಂದ್ರೆ ಗೌತಮಿ ಹಾಗೂ ಮೋಕ್ಷಿತಾರ ಆಟ ಏನು ಅಂದ್ರೆ ಏನೂ ಇರಲಿಲ್ಲ. ಇತ್ತೀಚೆಗೆ ಇವರಿಬ್ಬರು ಸಹ ಆಟಕ್ಕಂಟು ಲೆಕ್ಕಕ್ಕಿಲ್ಲದಂತೆ ಇದ್ರು. ಗೌತಮಿ ಅಂತೂ ತನ್ನ ಸಿಟ್ಟು ಆಕ್ರೋಶವನ್ನೆಲ್ಲ ಮಂಜು ಮುಂದೆ ಹೊರ ಹಾಕೋದ್ರಲ್ಲೇ ದಿನ ಕಳೆದಿದ್ರು. ಯಾರ ಮೇಲೆ ಸಿಟ್ಟಿದ್ರು ವಾರದ ಕೊನೆಯಲ್ಲಿ ತಮ್ಮ ಬಗ್ಗೆ ಯಾರು ಏನೇ ಹೇಳಿದ್ರು, ಗೆಳೆಯ ಗೆಳತಿ ಬಗ್ಗೆ ಪ್ರಸ್ತಾಪ ಆದ್ರು ಅಲ್ಲಿ ಮಾತನಾಡೋದಕ್ಕೆ ಆಗದವರು ಮಂಜು ಮುಂದೆ ಬಂದು ಕೂಗಾಡ್ತಾ ಇದ್ರು. ಮಂಜು ಮುಂದೆ ತಮ್ಮ ಸಿಟ್ಟು ತೋರಿಸ್ಕೊಳ್ತಾ ಇದ್ರು. ಪಾಪದ ಮಂಜುಗೆ ಅದೇನ್ ಮಂಕು ಕವಿದಿದೆಯೋ ದೇವ್ರೇ ಬಲ್ಲ. ಗೌತಮಿ ಕ್ಯಾಕರಿಸಿ ಉಗಿದ್ರು ಗೆಳೆಯ ಗೆಳತಿ ಅಂತ ಬಾಲಂಗೋಚಿ ತರ ಓಡಾಡ್ಕೊಂಡಿದ್ದಾರೆ. ಹೀಗಾಗಿ ಮಂಜು ಆಟ ಈಗ ಪಾತಾಳಕ್ಕೆ ಕುಸಿದಿದೆ. ಇನ್ನು ಮೋಕ್ಷಿತಾ ಬಗ್ಗೆ ಹೇಳೋದೇ ಬೇಡ ಬಿಡಿ. ಮೋಕ್ಷಿತಾ ಸಹ ಯಾವತ್ತೂ ಒಂದೇ ಒಂದು ಟಾಸ್ಕ್ನಲ್ಲಿ ಅತ್ಯದ್ಭುತವಾಗಿ ಆಟ ಆಡಲಿಲ್ಲ. ಯಾವ ವಾರ ಯಾರ ಜೊತೆಗೆ ಇರ್ತಾರೆ ಅಂತಾನೆ ಹೇಳೋದಿಕ್ಕಾಗಲ್ಲ. ಮೊದಲು ಗೌತಮಿ ಮಂಜು ಟೀಮ್, ಆಮೇಲೆ ತ್ರಿವಿಕ್ರಮ್ ಟೀಮ್, ಆಮೇಲೆ ಐಶ್ವರ್ಯ ಜೋಡಿ, ಈಗ ಚೈತ್ರ ಕುಂದಾಪುರ. ಚೈತ್ರಾಗೂ ಯಾರೂ ಗತಿಯಿಲ್ಲ, ಮೋಕ್ಷಿತಾಗೂ ಯಾರೂ ಜೋಡಿ ಇಲ್ಲ. ಹೀಗಾಗಿ ಅವರವರೇ ಒಂದಾಗಿದ್ದಾರೆ. ಸರಿಯಾಗಿ ಒಂದು ಸ್ಟ್ಯಾಂಡ್ ತಗೊಳ್ಳೋದಕ್ಕೆ ಬರ್ತಿಲ್ಲ, ಸೇಫ್ ಗೇಮ್ ಆಡೋದ್ರಲ್ಲೇ ದಿನ ಕಳೀತಿದ್ದಾರೆ. ಹೀಗಾಗಿ ಮೋಕ್ಷಿತಾ ಹಾಗೂ ಗೌತಮಿ ಒಟ್ಟಿಗೆ ಹೊರ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. Bigg boss ಶುರುವಾದಾಗ ಒಟ್ಟಿಗೆ ಇದ್ದಿದ್ದು ಕೂಡ ಇವರಿಬ್ಬರೇ ತುಂಬಾ ಕ್ಲೋಸ್ ಆಗಿದ್ದು. ಈಗ ಇವರಿಬ್ಬರೇ ಮನೆಯಿಂದ ಹೊರ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅಧಿಕೃತವಾಗಿ ಯಾವುದೇ ಮಾಹಿತಿ ಹೊರಬಿದ್ದಿಲ್ಲ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ Bigg boss ಮನೆಯಿಂದ ಹೊರ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.